Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನಮ್ಮೂರಲ್ಲಿ ಚಿಲ್ಲಳ್ಳಿಲಿ ಹಬ್ಬ ಆಯಿತು. ಕಡೆ ಶ್ರಾವಣದ ಕಡೆ ಶ್ರಾವಣ ಪೂಜೆ ಅಂದರೆ ಆರತಿ ಬೆಳಗ್ತಾರೆ. ಸೊ ಅದನ್ನು ಮಾಡಿದ್ವಿ ಹಬ್ಬನ. ಸೊ ಆ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ಮಾಡಿದ್ದು ಮಂಗಳವಾರ. ಆ್ಯಂಡ್ ಇಲ್ಲಾಲೇ ಆರತಿ ತೊಗೊಂಡು ರೆಡಿಯಾಗಿದ್ದೀವಿ. ಆ್ಯಂಡ್ ಇಲ್ಲಿ ಬೆಳ್ಳದ ಆರತಿ ಕೂಡ ರೆಡಿ ಮಾಡಿದ್ದಾರೆ ನಮ್ಮ ಆಂಟಿ. ಸೊ ಅದು ಕೂಡ ಈಗ ತಗೊಂಡು ಹೊರಡ್ತಾ ಇದ್ದೀವಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೊನೆವರೆಗೂ ಹೋಗಿ ವಿಡಿಯೋ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲೇನೋ ತಮಾಷೆ ಮಾಡ್ತಾಯಿದ್ರು ಇಬ್ಬರು ನಿಂತ್ಕೊಂಡು. ನಮ್ಮ ಚಿಲ್ಲಳ್ಳಿಲಿ ತುಂಬ ಚೆನ್ನಾಗಿ ಆರತಿ ಮಾಡ್ತಾರೆ. ಅಂದರೆ ಮಾರಮ್ಮನ ಹಬ್ಬದ ಥರನೇ ಇರುತ್ತೆ ಇತ್ತು ಇದು ಕೂಡ. ಸೊ ಕಡೆ ಶ್ರಾವಣ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಜನ ಹೆಣ್ಮಕ್ಳು ಕೂಡ ಬಂದಿದ್ದರು, ಎಲ್ಲ ಊರಿಂದನೂ ಬಂದಿದ್ದರು. ಆ್ಯಂಡ್ ಎಲ್ಲ ಹೊರಟ್ವಿ. ಈಗ ನನ್ನ ಅಳಿಯ ಇಲ್ಲಿ ಫೋಸ್ ಕೊಡ್ತಾ ಇದ್ದ ಕ್ಯಾಮ್ರಾಗೆ. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಆ್ಯಂಡ್ ಕೊನೆವರೆಗೂ ವಿಡಿಯೋ ನೋಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆಗ ನನ್ನ ಆಲ್ ವೀಡಿಯೋಸ್ ಕೂಡ ನೋಟಿಫಿಕೇಷನ್ ನಿಮಗೆ ಬ ತಲುಪುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು. ಆ್ಯಂಡ್ ಇದು ನನ್ನ ಸ್ಯಾರಿ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕಂತ ತೊಗೊಂಡಿದ್ನಲ್ವ, ಅದೇ ಸ್ಯಾರಿ. ಬಟ್ ನಾನು ಹೆಂಗೆ ಅಂತಂದರೆ ಆ ಸಿಚುವೇಶನಿಗೆ ತೊಗೊಂಡ್ರೆ ಅದಕ್ಕೆ ಅಂತಲೇ ಹಾಕೋದಿಲ್ಲ, ನೆಕ್ಸ್ಟು ಯಾವಾಗಾದರೂ ಹಾಕ್ತೀನಿ. ಯಾಕಂದರೆ ಅದಕ್ಕಿಂತ ಮುಂಚೆ ತಗೊಂಡಿರೋ ಸ್ಯಾರಿ ಇನ್ನೂ ಪೆಂಡಿಂಗ್ ಇರ್ತವಲ್ಲ, ಸೊ ಅದನ್ನು ಉಟ್ಕೊಳ್ತೀನಿ. ಹಂಗೆ ಪ್ರಾಪರಾಗಿ ಅದೇ ವೆಕೇಷನ್ಗೆ ಉಟ್ಕೋಬೇಕು ಅಂತ ಏನಿಲ್ಲ. ಸೊ ಹಂಗೆ ಚೇಂಜ್ ಮಾಡಿ ಹಾಕ್ಕೊಳ್ತಾ ಇರ್ತೀನಿ. ಸೊ ಇಲ್ಲಿ ಫೈನಲಿ ಬಂದ್ವಿ ದೇವಸ್ಥಾನದ ಹತ್ರ. ತುಂಬ ಹೆಣ್ಮಕ್ಳಿದ್ರು. ಸದ್ಯ ಇನ್ನೊಂದೇನಪ್ಪ ಅಂದರೆ ಮಳೆ ಇತ್ತು ಇಷ್ಟು ದಿನ. ಇವಾಗ ಇವತ್ತು ಮಳೆ ಇರಲಿಲ್ಲ ಅವತ್ತಿನ ದಿನ, ಹಬ್ಬ ಮಾಡೋ ದಿನ. ಅದೊಂದು ಖುಷಿ ಆಯಿತು, ತಂಪಾಗಿತ್ತು. ಸೊ ಎಲ್ಲರೂ ಹೆಣ್ಮಕ್ಳು ನೋಡೋದಕ್ಕೆ ಒಂಥರ ಖುಷಿ ಆಗೋದು. ಎಲ್ಲ ಕಡೆಯಿಂದನೂ ಬಂದಿದ್ದರು, ಊರಿಂದನೂ ಎಲ್ಲರೂ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಹೆಣ್ಮಕ್ಳು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಎಲ್ಲರೂ ಆರತಿ ಬೆಳಗ್ಬಿಟ್ಟು ಅಲ್ಲೇ ಕೂತ್ಕೊಂಡಿದ್ರು. ಸೊ ಯಾ ಕೊನೆವರೆಗೂ ವಿಡಿಯೋ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಮಾಮ್ ಚೆನ್ನಾಗೈತೆ, ಚೆನ್ನಾಗಿರ್ಲಂತೆ. ಅಕ್ಕ ಹಾಯ್ ಮಾಡು.
ಹಾಂ ಹ್ಮ್ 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 ಹಾಂ, ಚೆನ್ನಾಗೈತೆ.
ಕ್ಯಾಮ್ರಾ ಮಸ್ತ್ ಐತೆ.
ಕ್ಲಾರಿಟಿ.
ಆ್ಯಂಡ್ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮನೆಗೆ ಬಂದಾದಮೇಲೆ ಫೋಟೋಶೂಟ್ ಮಾಡ್ಸೋಣ ಅಂತೇಳಿ ಮಾಡಿಸ್ತಾ ಇದ್ವಿ. ನಮ್ಮ ಮನೆ ಆಪೋಸಿಟ್ಟೇ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ, ಅಲ್ಲಿ ಫೋಟೋಶೂಟ್ ಮಾಡಿಸ್ತಾ ಇದ್ವಿ. ಗ್ರೀನರಿ ಆಗಿತ್ತು, ತುಂಬ ಚೆನ್ನಾಗೆ ಬಂತು. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಬಂದ್ವಿ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಆ್ಯಂಡ್ ಕೊನೆವರೆಗೂ ಸಪೋರ್ಟ್ ಮಾಡಿ. ನನ್ನ ಸ್ಯಾರಿ ಹೇಗೆ ಕಾಣಿಸ್ತಾ ಇದೆ ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗೆ ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಸ್ಯಾರಿಗಳಂದರೆ ತುಂಬ ಸಿಕ್ಕಾಪಟ್ಟೆ ಇಷ್ಟ. ಅದು ಎಷ್ಟಾದರೂ ಕಲೆಕ್ಷನಲ್ಲಿ ರೆಡ್ಡು ಗ್ರೀನಲ್ಲಿ ಎಷ್ಟು ಕಲೆಕ್ಷನ್ ಇದ್ದರೂ ಪರವಾಗಿಲ್ಲ, ತೊಗೊಂಬಿಡ್ತೀನಿ. ಅಷ್ಟು ಸಿಕ್ಕಾಪಟ್ಟೆ ಇಷ್ಟ ರೆಡ್ಡು ಗ್ರೀನು ಕಾಂಬಿನೇಷನ್ನು, ಅದೇನೋ ಗೊತ್ತಿಲ್ಲ. ಸೊ ನೋಡಿದ ತಕ್ಷಣವೇ ಇಷ್ಟ ಆಗಿ ತೊಗೊಂಡಿದ್ದಂಥ ಸೀರೆ ಇದು. ವರಮಹಾಲಕ್ಷ್ಮಿಗೆ ತೊಗೊಂಡಿದ್ದು, ಬಟ್ ಈಗ ವೇರ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಪಾಪು ಕೂಡ ಅವ್ರ ಅಪ್ಪಾಜಿನ ಬಿಡ್ತಾ ಇಲ್ಲ. ಇಲ್ಲಿ ಅವ್ರ ದೊಡ್ಡಪ್ಪನ ಫೋಟೋಶೂಟ್ ಮಾಡಿಸ್ತಾ ಇದ್ದರು. ಸೊ ಇದಾಗಿತ್ತು ಮಂಗಳವಾರದ ಲಾಗ್, ಹಬ್ಬದ ದಿನದ್ದು. ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದ್ವು. ಆ್ಯಂಡ್ ಇವರು ನಮ್ಮ ಮನೆಯವ್ರ ಫ್ರೆಂಡು ಕ್ಯಾಮ್ರಾ ತೊಗೊಂಡು ಬಂದಿದ್ದರು.
ಸೊ ಎಲ್ಲ ಫೋಟೋ ಶೂಟ್ ಮಾಡ್ಸೋಣ ಅಂತೇಳಿ ಮಾಡಿಸ್ತಾ ಇದ್ವಿ. ರೀಲ್ಸ್ ಎಲ್ಲ ಮಾಡಿದ್ದೀವಿ, ನಾನು ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡ್ತೀನಿ, ನೀವು ನೋಡ್ಬೋದು ಅಲ್ಲಿ ಹೋಗಿ. ಆ್ಯಂಡ್ ವೀಡಿಯೋಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಹಾಗೆ ಫೋಟೋಸ್ ಕೂಡ ಗ್ರೀನರಿಯಾಗಿ ಬ್ಯಾಕ್ಗ್ರೌಂಡೆಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನಾವು ಹಂಗೆ ಗಂಟ್ಲು ಫುಲ್ ನೋಯ್ತೈತೆ, ಅದಕ್ಕೆ ಟೀ ಕುಡಿತಾ ಇದ್ದೀನಿ ಚಳಿಗೆ. ಫುಲ್ ಸುಸ್ತಾಗ್ಬಿಟ್ಟೈತೆ. ನೀನು ಟೀ ಕುಡಿಬಾರ್ದಪ್ಪ,
ಏನ್ ಮಾಡ್ತೀಯ ಸುಧಮ್ಮ?
ಹಂಗಾಗಿ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ ಸ್ಟ್ರಾಂಗಾಗಿ.
ನೀ
ಜಾಸ್ತಿ ವೀಡಿಯೋ ಮಾಡೋದಕ್ಕೆ ಆಗಿಲ್ಲ, ಎಷ್ಟು ಬೇಕೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ನನಗೆ ವೀಡಿಯೋಕ್ಕೆ ಸಪೋರ್ಟ್ ಮಾಡಿ. ಇವರೇ ಇವರೇ ನನ್ನ ವೀಡಿಯೋಗೆಲ್ಲ ಹೆಲ್ಪ್ ಮಾಡ್ತಿರೋದು ಇವರೇ. ಏನಮ್ಮ
ಹೂವ ಇದೆ ಇಷ್ಟೇ.
ಹೂವು ಇರೋದು ಅಷ್ಟೇ ಅಂತೆ ಪೂಜೆಗೆ. ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು, ಮಡ್ಲಕ್ಕಿ ಕೊಡಬೇಕು, ಅದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈ ಬ್ಯಾಕ್ಗ್ರೌಂಡಲ್ಲಿ ಬಡ್ಕೊಂತಾರೆ ಅಂದ್ರೆ ಹಂಗೆ ಹಿಂಗೆ ಬಡ್ಕೊಳಲ್ಲ ಗಾಯ್ಸ್. ಒಂದು ಸ್ವಲ್ಪ ಆರು ಗಂಟೆಗೆ ಎದ್ದು ಎದ್ದೇಳ್ರಿ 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 ಅಂತ
ಕಾಫಿ ಮಾತ್ರ ಇರ್ಬೇಕು.
ಐದು ಗಂಟೆಗೆ ಎಬ್ರಿಸ್ತಾರೆ, ನಿದ್ದೆ ಮಾಡಕ್ ಬಿಡಲ್ಲ.
ಆಯ್ತು.
ನೋಡ್ರಿ ನೋಡ್ರಿ, ನೀವೇ ಕೇಳ್ರಿ ಬಾಯ್ನ. ಈಗೆಲ್ಲ ಮಾತಾಡ್ಬೇಕಾದ್ರೆ ಸೈಲೆಂಟಾಗಿ ವೀಡಿಯೋ ಮಾಡ್ತೀನಿ, ಅವಾಗ ನಂಬ್ತೀರ ನನ್ನ.
ರೈಟ್ ಹೇಳಮ್ಮ.
ಬಿಡಮ್ಮ.
ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಮಡ್ಲಕ್ಕಿ ಎಲ್ಲ ರೆಡಿ ಆಗೈತೆ. ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಟೀ ಕುಡಿದ್ಬಿಟ್ಟು ಇವಾಗ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು. ಮಡ್ಲಕ್ಕಿ ಕೊಡ್ತೀವಂತ ಕೈ ಮುಕ್ಕೊಂಡಿದ್ದೆ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಹೋಗಿ ಕೊಡಬೇಕು, ನೋಡೋಣ. ಮಡ್ಲಕ್ಕಿ ಕೊಡಬೇಕು.
ಮಾರಕ್ ಮಾತಾಡ್ತಿತ್ತ ಅಲ್ಲಿ ಕುಂತಿರ್ಬೇಕು.
ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಅಲ್ಲಿ ಸಿಗ್ತೀನಿ, ವಿಡಿಯೋ ಮಾಡ್ತೀನಿ.
ಮಾರಕ್ಕ ಗೊಡ್ಸಂದ್ರ ಮಾರಕ್ಕ ಅವ್ರಿಗೆ ಕೊಟ್ಟು ಬರ್ತೀನಿ.
ಕ್ರಿಕೆಟ್ ಆಡು ಆಡು ನಮ್ಮ ಮನೆಯವರು.
ನೋಡ್ರಿ ಫ್ರೆಂಡ್ಸ್, ಬಾಯ್ ಬಡ್ಕಿ. ಅವ್ರಿಬ್ರು ಬಾಯ್ ಬಡ್ಕಿ ಅದ ಫ್ರೆಂಡ್ಸ್.
ಬಾಯ್ ಬಡ್ಕೇರ ಗಾಯ್ಸ್, ಬಾಯ್ ಬಡ್ಕೇರು. ನಮ್ಮೂರು ರೋಡ್ ನೋಡ್ರಿ ಎಷ್ಟು ಚೆನ್ನಾಗೈತೆ ಗಾಯ್ಸ್. ಇವಾಗ ಮಾರಮ್ಮನ ಗುಡಿಗೆ ಹೋಗ್ತಾ ಇದ್ವಿ. ಹರಕೆ ಮಾಡ್ಕೊಂಡಿದ್ದೆ, ಪೂಜೆ ಮಾಡಿಸ್ತೀನಿ
ಅಂತ
ಮಡ್ಲಕ್ಕಿ ಕೊಟ್ಬಿಟ್ಟು ಅಂತ. ಸೊ ಹಾಗಾಗಿ ಇವಾಗ ಹೋಗ್ತಾ ಇದೀವಿ. ಪೂಜೆ ಮಾಡಿಸ್ಕೊಂಡು ಮತ್ತೆ ನಾನು ಸಿಗ್ತೀನಿ. ಹೋಗು, ಮುಂದಕ್ಕೆ ಹೋಗಮ್ಮ.
ಅಜ್ಜಿ ಕೈ ಮುಗಿ, ಕೈ ಮುಗಿ ಬರ್ರಿ. ಪೂಜೆ ಮಾಡೋ ಪಾಲನೆ ಮಾಡ್ಕೊ ಬರ್ಬೇಕು.
ಬರ್ರಿ, ಅಲ್ಲೇ ಹೋಗಿ ಪೂಜೆ ಮಾಡೋಣ. ಅಮ್ಮ ಹಿಂದೆ ಹೋಗ್ತೈತೆ ಗಾಯ್ಸ್, ಕರ್ಕೊಂಡು ಹೋಗ್ಬಿಟ್ಟು.
ಅಂತ ಕೈ ಕೊಡು ಬಾ. ಏ ಬಾ ಮತ್ತೆ. ನೋಡಿ ಈಗ ಇವರೆಲ್ಲ ಪಾಲನೆ ಮಾಡ್ತಿದ್ದಾನೆ. ಸೊ ಮೊಬೈಲ್ ಕೊಟ್ಟು ಪಾಲನೆ ಮಾಡ್ತಿದ್ದೆ. ಇದು ಟೈಮ್ ಬಂದೈತೆ ತಾಯಿ.
ಅವನು ತಗೊಂಡು ಬಿಡಕ್ಕೆ.
ಒಂದಿದ್ರೆ ನೋಡೋಣ ಲಂಗ. ತೀರ್ಥ ತೀರ್ಥ.
ಅಲ್ಲ ನೋಡಪ್ಪ, ಅಲ್ಲಿ ನೋಡು. ಗೈಸ್, ಪೂಜೆ ಆಯಿತು, ಈಗ ಮನೆಗೆ ಹೋಗ್ತಾ ಇದೀವಿ. ನಮ್ಮೂರು ನೋಡ್ರಿ ಹೆಂಗೈತೆ. Happy
Happy
happy happy happy Happy.
happy.
ಎಲ್ಲ ಬಂದಂತಾಳ ನೋಡ.
ಈಗ ಇಲ್ಲ ಕುಂಕುಮ ಐತೆ.
ಅಪ್ಪ.
ತಾ ಕುಂಕುಮ ಇಲ್ಲಿ ಅಂಟ್ಕೊಂಡೈತೆ.
ಹಂಗೆ ಸಿನ್ಸಿಯರ್ ಅನ್ಕೋಬೇಕು.
ತಾ ಕುಂಕುಮ. ಹಲೋ, ಕುಂಕುಮ ತಾ.
ಅಮ್ಮ ಹೋಯ್ತು.
ಓಕೆ ಗೈಸ್, ಈಗ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಅಜ್ಜಿನ ಮಾತಾಡ್ಸ್ಕೊಂಬರೋಣ ಅಂತ. ಇಲ್ಲೇ ಹಳೆ ಹಟ್ಟೀಲಿ ಇದ್ದಾರೆ. ನಾವಿರೋದು ಹೊಸ ಹಟ್ಟೀಲಿ, ಅವರಿರೋದು ಹಳೆ ಹಟ್ಟೀಲಿ. ಸರಿ, ಮಾತಾಡ್ಸ್ಕೊಂಬರೋಣ ಅಂತ ಬಂದ್ವಿ. ಅಜ್ಜಿ ನೋಡಿ ಎಷ್ಟು ಚೆನ್ನಾಗಿ ಸೊರಗಳನ್ನ ಜೋಡಿಸಿಟ್ಟಿದ್ದಾರೆ, ಹಳೆ ಕಾಲದ್ದು ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅಜ್ಜಿ ಅಂದರೆ ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ಸ್ವಂತ ಅಜ್ಜಿ, ಅಮ್ಮೋರಮ್ಮ. ಆ್ಯಂಡ್ ಅಲ್ಲಿಂದ ಬಂದಮೇಲೆ ಪಾಪುಗೆ ಯಾಕೋ ಒಂದು ಸ್ವಲ್ಪ ದೃಷ್ಟಿ ಆದಂಗಿತ್ತು. ಸರಿ ಅಂದ್ಕೊಂಡು ಅವಳಿಗೆ ಒಂದು ಸ್ವಲ್ಪ ದೃಷ್ಟಿ ತೆಗ್ಸಿದ್ವಿ. ತುಂಬ ದೃಷ್ಟಿ ಆಗ್ಬಿಟ್ಟಿತ್ತು, ಪಟ ಪಟ ಅಂತ ಸಿಡಿತಾ ಇತ್ತು. ಸರಿ ಅಂದ್ಕೊಂಡು ಅವಳಿಗೆ ಊಟ ಮಾಡಿ ಮಲಗಿಸಿ ನಾವು ಊಟ ಮಾಡಿದ್ವಿ. ಬಾಯಿ ಕೆಟ್ಟಂಗೆ ಆಗ್ಬಿಟ್ಟಿತ್ತು. ಸುಧಮ್ಮ ಮುದ್ದೆ ಗೊಜ್ಜು ಮಾಡಿತ್ತು, ತುಂಬ ಚೆನ್ನಾಗಿತ್ತು. ಊಟ ಮಾಡಿ ಮಲಕ್ಕೊಂಡ್ವಿ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಬರಲ್ಲ, bye, take care, lots of love, thanks for watching.